ಮಾಡ್ತಾ ಇದ್ದಾವೆ. ಮೂಡ ಹಗರಣವನ್ನ ಚರ್ಚೆಗೆ ಕೊಟ್ಟಿಲ್ಲ ಅನ್ನುವಂಥ ಆರೋಪವನ್ನು ಮಾಡಿ ಅಹೋರಾತ್ರಿ ಧರಣಿ ಮಾಡಿದ್ದಾರೆ. ಇವತ್ತು ಕೂಡ ಸದನವನ್ನು ನಡೆಯೋಕೆ ಅವಕಾಶ ಕೊಡ್ತಿಲ್ಲ ಮತ್ತು ಅವರು ಸಿಎಂ ರಾಜೀನಾಮೆ ಕೂಡ ಕೇಳ್ತಾ ಇದ್ದಾರೆ.
ನೋಡಿ, ಇವತ್ತು ಸುಮಾರು 3-4 ವರ್ಷ ಹಿಂದೆ ನಡೆದಿದ್ದ ಹಗರಣವನ್ನು ಇವತ್ತು BJP ಮತ್ತು JDSನವರು ಉದ್ದೇಶಪೂರ್ವಕವಾಗಿ ಇವತ್ತು ಬಂದು ಅದಕ್ಕೆ ಸದನದಲ್ಲಿ ಅನುಮತಿ ಕೊಡಬೇಕು ಅನ್ನೋ ಮನವಿಯನ್ನು ಮಂಡಿಸಿದ್ದಾರೆ.
ಇದು ಲಾಂಜ್ ಪಕ್ಕ.
ಈ ಒಂದು ಇತಿಹಾಸ ಕಂಡಾಗ ಸ್ಪೀಕರ್ ಅವರು ಉತ್ತಮವಾದ ನಿರ್ಧಾರವನ್ನು ಪ್ರಕಟಿಸಾದ ಮೇಲೆ ಯಾವುದೇ ಕಾರಣ ಕೂಡ ಮರುಪರಿಶೀಲನೆ ಮಾಡತಕ್ಕ ಉದಾಹರಣೆ ಇಲ್ಲ. ರಾಜಕೀಯ ಕಾರಣಕ್ಕೋಸ್ಕರ ದುರುದ್ದೇಶದಿಂದ ಇವತ್ತು BJP JDSನವರು ಮುಖ್ಯಮಂತ್ರಿಗಳ ಮೇಲೆ ಕಳಂಕ ತರಬೇಕು ಅಂತ ಹೇಳಿ ಇವತ್ತು ಧರಣಿಯನ್ನು ಮಾಡ್ತಾ ಇದ್ದಾರೆ. ಅದು ಪ್ರತ್ಯೇಕ ಪ್ರಕರಣ. ಮುಖ್ಯಮಂತ್ರಿಗಳು ಯಾವುದೋ ನೇರವಾಗಿ ಭಾಗಿಯಾಗಿಲ್ಲ. ಮುಖ್ಯಮಂತ್ರಿಗಳು ಇವತ್ತು ಅವ್ರಿಗೇನು ಆ ಮೂಡಾದಿಂದ ಹಂಚಿಕೆ ಮಾಡಿದ್ರು, ಅವರ ಜಮೀನ ಬದಲಾಗಿ ಕೊಟ್ಟಿದ್ದಾರೆ. ಅದು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ಹಲ್ಲೆ ಕೊಡಿ ಅಂತ ಕೇಳಿಲ್ಲ. ಯಾವುದೇ ಪತ್ರದಲ್ಲಿ ಕೂಡ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಸಹಿ ಆಗಲಿ ಆದೇಶ ಆಗಲಿ ಇರೋದಿಲ್ಲ. ಈ ಹಂಚಿಕೆ ಮಾಡಿರ್ತಕ್ಕಂಥದ್ದು 2021ನೇ ಇಸ್ವಿಯಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ, ಅದು ಯಾವ ಸರ್ಕಾರ ಮಾಡಿದ್ದು? BJP ಸರ್ಕಾರ ಮಾಡಿದ್ದು. ಇವತ್ತು ಯಾವ ಕಾರಣಕ್ಕೋಸ್ಕರ ಇದನ್ನು ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಇದು ರಾಜಕೀಯ ಉದ್ದೇಶ. ಈ ಸರ್ಕಾರ ಸೂತ್ರವಾಗಿ ನಡೀತಾ ಇದೆ. ಇದನ್ನು ಸಹಿಸಲಾಗದೆ ಕ್ಷುಲ್ಲಕ ಕಾರಣಕ್ಕಾಗಿ BJP JDSನವರು ಈ ಧರಣಿಯನ್ನು ಮಾಡ್ತಾ ಇದ್ದಾರೆ. ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಯಾವ ಸಾಧನೆಗೋಸ್ಕರ ಮಾಡ್ತಾರೆ? ಇವತ್ತು ನೋಡಿ, ಮೂಡ ಹಗರಣ ಏನಾಯ್ತು ಹೇಳ್ತಾರೆ, ಅದನ್ನು ತನಿಖೆಗೆ ಒಳಪಡಿಸಿದ್ದೇವೆ, ತನಿಖೆ ನಡೀತಾ ಇದೆ. ಆ ಹಿಂದೆ ಕೂಡ 2023ರಲ್ಲಿ ಏನು ಆ ಮೂಡಾದಿಂದ ನಿವೇಶನದ ಹಂಚಿಕೆ ಮಾಡಿದ್ರು, ಎಲ್ಲವನ್ನು ಕೂಡ ಸರ್ಕಾರ ವಜಾ ಮಾಡಿ ಆದೇಶ ಮಾಡಿದೆ. ಇಷ್ಟಾದ್ಮೇಲೆ ಕೂಡ ಯಾವ ಪುರುಷಾರ್ಥಕ್ಕಾಗಿ ಇವರು ಪಾದಯಾತ್ರೆ ಮಾಡಿದ ಅರ್ಥ ಆಗ್ತಾ ಇಲ್ಲ. ಇದು ರಾಜಕೀಯ ಪ್ರೇರಿತ ಅಂತ ಹೇಳಿ ಭಾವಿಸ್ತೇನೆ.